ರೈತರ ಪಂಪ್ಸೆಟ್ ಮೋಟಾರ್ ಕಳವು ಮಾಡುತ್ತಿದ್ದ ಇಬ್ಬರನ್ನ ಹಿಡಿದು ಪೊಲೀಸರ ವಶಕ್ಕೆ ಗ್ರಾಮಸ್ಥರು ನೀಡಿದ ಘಟನೆ ನಡೆದಿದೆ. ಹೌದು, ಚಾಮರಾಜನಗರ ಸಂತೆಮರಳ್ಳಿ ಸಮೀಪದ ಬಾನಹಳ್ಳಿ ಗ್ರಾಮದ ಮಹೇಶ್ ಅನ್ನೋರ ಜಮೀನಿನಲ್ಲಿ ಸಬ್ಮರ್ಸಿಬಲ್ ಮೋಟಾರ್ ಕಳ್ಳತನ ಮಾಡುತ್ತಿದ್ದ ಇಬ್ಬರನ್ನ ಹಿಡಿದು ಪೊಲೀಸರ ವಶಕ್ಕೆ ಒಪ್ಪಿಸಿರುವ ಘಟನೆ ನಡೆದಿದೆ. ಬಾನಹಳ್ಳಿ ಗ್ರಾಮದ ಜಮೀನಿನಲ್ಲಿ ಇಡಲಾಗ್ತಿದ್ದಂಥ ಸಬ್ಮರ್ಸಿಬಲ್ ಮೋಟಾರನ್ನ ರಾತ್ರೋರಾತ್ರಿ ಮೂರ್ತಿ ಹಾಗೂ ಚಂಗಚಳ್ಳಿ ಗ್ರಾಮದ ನಿಂಗರಾಜ್ ಅನ್ನೋ ಇಬ್ಬರು ವ್ಯಕ್ತಿಯರು ಸೇರಿ ಕಳ್ಳತನ ಮಾಡ್ತಿದ್ದಂಥ ಘಟನೆ ಅನುಮಾನ ಬಂದಿದೆ. ಇನ್ನು ಅದೇ ಗ್ರಾಮದ ಮೂರ್ತಿ ಅನ್ನುವನ್ನ ವಿಚಾರಿಸಿದಾಗ ನಾನೇ ಕಳ್ಳತನ ಮಾಡಿ ಚಂಗಚಳ್ಳಿ ಚಂದ್ರಶೇಖರ್ ಅವರ ಜಮೀನಿನಲ್ಲಿ ಕೆಲಸ ಮಾಡ್ತಿದ್ದ ನಿಂಗರಾಜುಗೆ ಕೊಡ್ತಿದ್ದೆ ಅಂತ ಗ್ರಾಮಸ್ಥರ ಸಮ್ಮುಖದಲ್ಲಿ ತಪ್ಪು ಒಪ್ಪಿಕೊಂಡಿದ್ದಾನೆ. ಬಾನಹಳ್ಳಿ ರೈತರು ಹಾಗೂ ಗ್ರಾಮಸ್ಥರು ಸೇರಿ ಪೊಲೀಸರಿಗೆ ಮಾಹಿತಿ ನೀಡಿ ಇಬ್ಬರನ್ನ ಪೊಲೀಸರ ವಶಕ್ಕೆ ನೀಡಲಾಗಿದೆ ಅಂತ ಗ್ರಾಮಸ್ಥರು ತಿಳಿಸಿದ್ರು. ಬಾನಹಳ್ಳಿ ರೈತ ಮಹೇಶ್ ಅವರು ಮಾತನಾಡಿ, ಈ ಹಿಂದೆಯೂ ಗ್ರಾಮದ ಹಲವಾರು ಜಮೀನಿನಲ್ಲಿ ಅದೇ ರೀತಿ ಎಂಟು ಸಬ್ಮರ್ಸಿಬಲ್ ಮೋಟಾರ್ ಕಳ್ಳತನವಾಗಿದೆ. ಆದರೆ ಪದೇ ಪದೇ ಇಂಥ ಘಟನೆ ಸಂಭವಿಸುತ್ತಿದ್ದ ಕಾರಣ ಅನುಮಾನ ಬಂದ ಕೂಡಲೇ ಮೂರ್ತಿ ಅನ್ನೋನನ್ನ ಹಿಡಿದು ಕೇಳಿದಾಗ ಸತ್ಯ ಹೊರಹಾಕಿದ್ದಾನೆ. ಅವಾಗ ಪೊಲೀಸರಿಗೆ ಇವರನ್ನ ಒಪ್ಪಿಸಲಾಯಿತು. ಕೂಡಲೇ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಮನವಿ ಸಲ್ಲಿಸಲಾಗಿದೆ ಎಂದರು.
ಅಂದ್ರೆ ನಾವೇ ಕದ್ದಿದ್ದೀವಿ, ನಾವೇ ಮಾಡಿದೀವಿ, ನಾವೇ ಸಾರಿಸಿದೀವಿ, ನಗರ ಸಾಬೂರಿಗೆ ಮಾರ್ತಾ ಇದೀವಿ ಅಂತ ಹೇಳಿದ್ದಾರೆ. ನಗರ ಯಾವುದೋ ಒಂದು ಸಾಬೂರಿಗೆ ಇವರು ಮಾರ್ತಾ ಇದ್ದಾರೆ ಎಂಟು ಮೋಟ್ರು ಹತ್ತು ಮೋಟ್ರು. ಇವ್ರೇನಾಗದೆ ಅಂದ್ರೆ ನಿಂಗರಾಜು ಅವರು ಒಬ್ಬ ನಿವೃತ್ತಿ ತಮ್ಮನ್ ಅದು ಅಧಿಕಾರ ತಮ್ಮ ಇದಿರ್ಬೋದು, ಇದ್ರೂ ಅವರು ಇವನ್ಗೆ ನೂರ ಐವತ್ತು ಕುಡಿಯೋಕ್ಕೋಸ್ಕರ ಕೇಬಲ್ ಇವ್ರು ಕಟ್ ಮಾಡ್ಸೋದು, ಮೋಟ್ರ್ ತಗ್ಸೋದು, ಇದೆಲ್ಲ ಮಾರಿ ಇವರು ಸ್ಮಗಲ್ ಮಾಡ್ತಾ ಇದಾರೆ. ಅವರು ದೊಡ್ಡ ರೈತರಿಗೆ ಅನಾಹುತ ಮಾಡ್ತಾ ಇದಾರೆ ಇವರು. ಇದನ್ನ ನಾನು ನಿನ್ನೆಯಿಂದವೇ ಪರಿಶೀಲನೆ ಮಾಡಿ ನಾನು ಈಗ ನಮ್ಮೂರ ಗ್ರಾಮದ ಎಲ್ಲ ಮುಖಂಡರನ್ನು ಕರೆಸಿ ನಾನು ಬಂದಿರೋದು. ಈಗ ಆಲ್ರೆಡಿ ನಮಗೆ ಎಂಟು ಮೋಟ್ರ್ ನಮಗೆ ರೈತರಿಗೆ ಕೊಡಿಸ್ಕೊಡ್ಬೇಕು
ಪೊಲೀಸ್ ಸ್ಟೇಷನ್
ಅಂತ ಮಳ್ಳಿ ಪೊಲೀಸ್ ಸ್ಟೇಷನ್ ಬಂದು ದೂರ್ ಕೊಡ್ತಿದ್ದೇನೆ ಸರ್. ಈಗ
ಇವಾಗ ಅವರು ಸಬ್ ಇನ್ಸ್ಪೆಕ್ಟರ್ ಸಿಕ್ಕಿ ಮಾತಾಡಿದ್ರೆ ಏನು ಬರ್ತದೆ?
ಇನ್ನೂ ಏನೂ ಇಲ್ಲ ಸರ್, ಇನ್ನೂ ಕೊಟ್ಟಿಲ್ಲ.
ಇಲ್ಲ ಇಲ್ಲ ಏನು ಬಂದಿಲ್ಲ.
ಈಗ ಆಲ್ರೆಡಿ ಬಂದು ಅವ್ರನ್ನ ಆಲ್ರೆಡಿ ಅವ್ರನ್ನ ನಮ್ಗೆ ಅನುಮಾನ ಬಂತು.
ಅವರು ಕಂಪ್ಲೇಂಟ್ ಕೊಟ್ಟಿದ್ರ
ಹಾಂ
ಬಾನಹಳ್ಳಿಲಿ ಅನುಮಾನ ಬಂದಾಗಲೇ ನಾವು ಅವ್ರನ್ನ ವೀಕ್ಷಣೆ ಮಾಡಿದ್ನು.
ಹಾಂ
ವೀಕ್ಷಣೆ ಮಾಡಿದ್ರೆ ಊರವರೆಲ್ಲ ಕರೆದು ಬನ್ನಿ ಮೋಟ್ರ್ ಕೊಟ್ಬಿಡ್ತೀನಿ, ನನ್ನ ಪೊಲೀಸ್ ಸ್ಟೇಷನ್ ಕೊಡಬೇಡಿ,
ಅದು ಹೊಸಳ್ಳಿ ಎಲ್ಲ
ಹಾಂ
ನನ್ನ ಮೇಲೆ ಏನು ಅಪರಾಧ ಮಾಡಬೇಡಿ, ಪೊಲೀಸ್ ಸ್ಟೇಷನ್ ಕೊಡಬೇಡಿ ಅಂತ ಹೇಳಿದ್ ನಾನು.
ಈಗ ಯಾರ ಕರ್ಕೊಂಡು
ಆಯ್ತು ಮೋಟ್ರ್ ಕೊಟ್ಬಿಡ ಏನಂದ, ನಾನು ನಿನ್ ಬಿಟ್ಬಿಡ್ತೀನಿ ಅಂತಂದು. ಅಲ್ಲಿ ಮೋಟ್ರ್ ಕೊಡ್ಲಿಲ್ಲ. ಅಲ್ಲಿ ಮೋಟ್ರು ಆಲ್ರೆಡಿ ಆ ಓನರ್ ಮನೇಲೇ ಇದೆ. ಅಲ್ಲಿ ತಗೋ ಬೀಗ ತೆಗಿಸ್ನು, ಅಲ್ಲಿ ಅವರು ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ. ಇದೇ ಒಂದು ದೊಡ್ಡ ಅನಾಹುತ ಆಗಿದೆ ಬಾನಹಳ್ಳಿಲಿ. ಆಲ್ರೆಡಿ ಪರಿಶೀಲನೆ ಮಾಡ್ಬೇಕು ಇದನ್ನ ಪೊಲೀಸ್ನವರು. ಹ್ಮ್
ಆಗ್ಲಿಲ್ಲ ಅಂದ್ರೆ ಎಸ್ ಪಿ ಗಂಟ ಹೋಯ್ತೀವಿ ಅಂತಂದು.
ಈಗ ಆಗ್ಲಿಲ್ಲ ಅಂದ್ರೆ ಮುಂದೂಡ ಕ್ರಮ ಮಾಡ್ಕೊಂಡು ನಾವು ಟಿವಿ ಸಮಯ ನ್ಯೂಸ್ ಪ್ರತಿಯೊಂದಕ್ಕೂ ಈಗೇನು ವಾಟ್ಸಪ್ ಫೇಸ್ಬುಕ್ ಪ್ರತಿಯೊಂದು ಅದ ನಾವೆಲ್ಲಕ್ಕೂ ನಾವು ಮಾಡ್ಕೊ ಹೋಯ್ತಾ ಇರ್ತೀವಿ.
ನ್ಯಾಯನ ಇವರೇ ದೊರಕಿಸ್ಕೊ ನ್ಯಾಯನ ಇವರೇ ದೊರಕಿಸ್ಕೊಡ್ಬೇಕು ಅಂತ ಹೇಳ್ತು.
ಹ್ಮ್ ನಮ್ಗ ಮಾಧ್ಯಮ ಮಿತ್ರದವ್ರೆ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈಗ
ದೊರಕಿಸ್ಕೊಡ್ಬೇಕು.
ಯಾಕಂದ್ರೆ ಬೇರೆ ಅವ್ರಿಗೆ
ಈಗ ಆಲ್ರೆಡಿ ರೈತರು ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ದಿನ ಹೊಲ್ದಲ್ಲೇ ಮನೆ ಕಳಕದ್ದ.
ಬೇರೆ ಕಡೆ ಇನ್ಫ್ಲೂಯೆನ್ಸ್ ಅದ, ಪೊಲೀಸ್ನವರು ಫೋನ್ ಮಾಡ್ತಾರ.
ಒಂದಿಡಿ ಅನ್ನ ಬೆಳಿಬೇಕಾದ್ರು ರೈತನಿಗೆ ಅವಂದಾದಂತ ಕಷ್ಟವಾದ.
ಆಮೇಲೆ ಏನು ಪೊಲೀಸ್ ಜಾಸ್ತಿ.
ಹ್ಮ್
ಅವ್ರಿಗೆ ಇಂಪ್ಲಿಮೆಂಟ್ ಮೇಲೆ ಮೇಲಿಂದ
ಅವ್ರಿಗೆ ಏನಾಗಿದೆ ಅಂದ್ರೆ ಅವ್ರ ಅಣ್ಣ ಅಧಿಕಾರ ಇದ್ದಾರೆ, ಇನ್ಫಾರ್ಮೇಶನ್ ಇದೆ, ಅವ್ರು ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ. ಈಗ ನನ್ಗೊಬ್ರಿಗೆ ಹದಿನೈದು ಸಾವಿರ ಕೊಟ್ಬಿಡ್ತಾರೆ ಕಣ್ರಿ, ಇನ್ನತ್ತು ಜನಕ್ಕೆ ಹದಿನೈದು ಸಾವಿರ ಯಾರು ಕೊಟ್ರು ಮೋಟ್ರ್ಗ?
ಯಾರು ನಿಮ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದು?
ದುಡ್ಡು ಕೊಡ್ತೀನಿ ಅಂತ ಹೇಳಿರೋದು ಈಗ ಅವ್ರ ಅಣ್ಣ ಪಾರ್ಟಿ ಕಡೆಯವರು, ನಿಂಗರಾಜ್ ಅವ್ರ ಪಾರ್ಟಿ ಕಡೆಯವರು.
ಹೆಸರು?
ಹಾ, ಈಗ ನನ್ನೊಂದು ಮೋಟ್ರಿಗೆ ಪರಿಹಾರ ಕೊಟ್ಬಿಡ್ತಾರೆ. ನಾನು ಈಸ್ಕೊತೀನಿ, ಮನೆಗೆ ಹೋಗ್ತೀನಿ. ನಾನು ಸೊತ್ತ ಜನ ಕೂತಾಕೋರು ನನ್ನ ಬಾನಳ್ಳಿ ಜನ, ಇನ್ಯಾರು ಯಾರು ಬಂದು ಊತಾಕಲ್ಲ, ಬಾನಳ್ಳಿ ಜನ ಊತಾಕೋದು.
ಹೌದು,
ಈಗ ನನ್ಗೆ ಒಬ್ಬನ ಮೋಟ್ರಿಂದ ಹತ್ತು ಜನಕ್ಕೂ ಮೋಟ್ರ್ ಕೊಡಿಸ್ಬೇಕು ಅವರು. ಪರಿಶೀಲನೆ ಇವರೇ ಮಾಡ್ತಾ ಇರೋದು. ಇವ್ರು ಏನಾಗಿದೆ ಅಂತ ದೊಡ್ಡ ಇವರು ಏನಕ್ಕೆ ದೊಡ್ಡವರು ಇವರು ಲೆಕ್ಕದಲ್ಲಿ ಇದ್ದಾರೆ.
ಈಗ ನಿಮ್ಗೆ ನಿಮ್ಗೆ ಮೋಟ್ರು ಮೋಟ್ರು ಕೊಡಿಸ್ರೆ ಸಾಕಿಲ್ಲ, ಅವ್ರಿಗೆ ಕಾನೂನಾತ್ಮಕ ಕ್ರಮ ಆಗ್ಬೇಕಾ?
ಕಾನೂನಿಂದ ಕ್ರಮ ಆಗ್ಬೇಕು ಸರ್. ಹಾ, ಸಮರಿಸ್ಕೊಡಿ,
ಎಲ್ರಿಗೂ ನ್ಯಾಯ
ಮಾಧ್ಯಮದವರೇ ಸ್ವಾಮಿಗಳು, ಯಾಕಂದ್ರೆ ಪೊಲೀಸ್ನವ್ರೇನ ಇದಕ್ಕೆ ಮಾಡಲ್ಲ.
ಮಾಧ್ಯಮದವ್ರು ಸಮರಿಸ್ಕೊಡಿ ಇದನ್ನ. ಇದೇನಾಗಿದೆ ಅಂದ್ರೆ ದುಡ್ಡೇ ದೊಡ್ಡಪ್ಪ ಅನ್ನೋಕಾಗಿದೆ ಸರ್. ಬಡವರು ಬಡವ್ರೆ, ಸಾವ್ಕಾರು ಸಾವ್ಕಾರ್ರೆ. ಹ್ಮ್ ಇದನ್ನ ನೀವು ಸಮರಿಸ್ಕೊಡಿ.
ಇರಿ ಇರಿ, ಯಾರು ಯಾರು ಇದ್ರಿ ನೀವು? ಸರಿ, ತಕೋಗಿ ಎಲ್ಲಿ ಮಡಗಿರಿ? ಇಮ್ಮ ಅಂತಂದ್ರೆ ಯಾರ? ಈಗ ಚೆಕ್ ಮಾಡ್ಬೇಕು ಅಂತಂದ್ರೆ ಈಗ ಹಾಗಾದ್ರೆ ನೀನು ಕರೆಕ್ಟ್ ಆಗಿ ಸತ್ಯನ ಇಂಥ ಮಡಿಗೆ ಅಂತ ಒಪ್ಕೊಂಡ್ರೆ ಸ್ಟೇಷನ್ ಕೂಡ ಏನು ಕೂಡ ಇಲ್ಲಾಂದ್ರೆ ಸ್ಟೇಷನ್ಗೆ ಹೋದ್ರೆ ಮಾತ್ರ ನಿನ್ನ ಊರಾಕ್ಬಿಡ್ತಾರೆ. ನನ್ನ ಮಾತು ಕೇಳು, ಈಗಲೇ ತೋರ್ಸು ಎಲ್ಲಿದ್ದು ಅಂತ. ಇಲ್ಲಾಂದ್ರೆ ಇಬ್ರು ಸೇರಿ ಎತ್ಕೊಳ್ಳಿ. ಎತ್ಕೊಳ್ಳಿ, ತೋರ್ಸಿ, ಯಾವ ಸ್ಟೇಷನ್ ಗೊತ್ತಿಲ್ಲ ಅಂತ ಈ ಮಾಡೋದು. ಹೌದು ಹೌದು ಹೌದು.
ನಮ್ಮ ಮೋಟ್ರ್ ಕತ್ಕೊಂಡು
ಅದು ಇಲ್ಲಿಯೇ ರೋಡ್ಲಿ
ಬಟ್ಟಿಗಣರು.
Subscribe now and press the bell icon. Never miss an update.